ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ, ಹೇಳಿ ಅಣ್ಣ.
ನಮಸ್ತೆ, Chevrolet Spark ಅಲ್ಲ ಗಾಡಿ ಇದು?
ಹೌದು ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು ಅಣ್ಣ, ಲೆವೆನ್ ಲೆವೆನ್ ಮಾಡಲ್ಲ.
ಲೆವೆನ್ ಟ್ವೆಲ್?
ಹೌದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್, ಎರಡನೇ ವಾರ ಓನರ್ ನಾನೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಇನ್ಸೂರೆನ್ಸ್ ಎಲ್ಲ?
ಇನ್ಸೂರೆನ್ಸ್ ಒಂದು ಮಾಡಿಸ್ಬೇಕು.
ಹ್ಞೂ, ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದು ಹೆಂಗ್ ಬೇಕಾದ್ರೆ ಮಾಡ್ಕೊಬೋದು. ಬೇಕಾದ್ರೆ ಮಾಡ್ಕೊಳೋದ್ರೆ ಮಾಡ್ಕೊಡೋಣ, ಇಲ್ಲಾಂದ್ರೆ ಅವ್ರು ಮಾಡ್ಕೊಂಡು ಮಾಡಲಿ, ಏನು ತೊಂದರೆ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಆ, ಓಡಿರೋದಾ?
ಹ್ಞೂ.
ಅರವತ್ತು ಸಾವಿರದ ಅರವತ್ತೊಂದು ಸಾವಿರ ಏನೋ ಹೋಗಿದೆ.
ಟೈರ್ ಕಂಡೀಷನ್?
ಆ ಮುಕ್ಕಾಲು ಭಾಗ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹ್ಮ್, ಹದಿನಾರು.
ಹದಿನಾರು ಕೊಡುತ್ತೆ.
ಹ್ಮ್.
ರನ್ನಿಂಗ್ ಇದೆ ಅಲ್ಲ ಗಾಡಿ ಇದು ಇವಾಗ?
ಹ್ಮ್, ರನ್ನಿಂಗ್ ಇದೆ. ಸ್ವಲ್ಪ ದಿವಸ ಗಾಡಿ ಓಡಿಸಿಲ್ಲ, ನಿಂತಿದೆ. ಅದರಿಂದ ಬ್ಯಾಟ್ರಿ ಸ್ವಲ್ಪ ಡೌನ್ ಆಗಿದೆ.
ಹ್ಞೂ ಹಾಂ ಹಾಂ
ಅದೊಂದು ಸ್ವಲ್ಪ ಬ್ಯಾಟ್ರಿ ಸ್ವಲ್ಪ ಏನೆಲ್ಲ ಚಾರ್ಜ್ ಮಾಡಿ ಹಾಕಿದ್ರೆ ಆಗ್ಬಿಡ್ತಾ ಇದೆ.
ಗಾಡಿದು ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಫೀಚರ್ಸ್ ಟಾಪ್ ಇದೆ, ಚೆನ್ನಾಗಿದೆ. ಅಂದ್ರೆ ಪವರ್ ವಿಂಡೋ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆ.
ಹ್ಞೂ ಎ ಸಿ ಬರುತ್ತೆ?
ಹ್ಮ್, ಚೆನ್ನಾಗಿದೆ. ಒಳಗಡೆ ಸಿಸ್ಟಮ್ ಎಲ್ಲ ಇದೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾ ಹಾ, ಎ ಸಿ ಇದೆ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಆ, ಒಳಗೇನಿಲ್ಲ, ಒಳಗೆ ಚೆನ್ನಾಗಿದೆ. ಆಚೆ ಮಾತ್ರ ಸ್ವಲ್ಪ ಇದೆ ಒಂಚೂರು, ಇಲ್ಲ ಅಂತಿಲ್ಲ.
ಹ್ಞೂ ಓಕೆ ಓಕೆ ಲೊಕೇಶನ್ ಸರ್ ಗಾಡಿ ಇರೋದು?
ಹೆಬ್ಬಾಳ್, ಬ್ಯಾಂಗ್ಳೂರು.
ಬೆಂಗಳೂರು ಹೆಬ್ಬಾಳ.
ಬ್ಯಾಂಗ್ಳೂರ್ ಹೆಬ್ಬಾಳ್, ಹಾ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಸೂಪರ್ ಆಗಿದೆ.
ಎಷ್ಟು, ಹದಿನಾರು ಕೊಡುತ್ತೆ ಮೈಲೇಜ್ ಗಾಡಿ?
ಹೌದೌದು, ಅದು ಆಯಿಲ್ ಸ್ವಲ್ಪ ಚೇಂಜ್ ಮಾಡಿದ್ರೆ ಒಂದೊಂದ್ ಸ ಒಂದೊಂದು ಕಿಲೋಮೀಟರ್ ಜಾಸ್ತಿ ಕೊಡಬೇಕು.
ಹ್ಞೂ
ಆಯಿಲ್ ಚೇಂಜ್ ಮಾಡಿಸ್ಬೇಕು, ಅದನ್ನೇ ಹೇಳ್ತೀನಿ.
ಓಕೆ ಓಕೆ
ಮಾಡಂಗಾದ್ರೆ ನಮ್ಮ ಕಡೆ ಅಂದ್ರೆ ಮಾಡ್ಕೊಡ್ತೇನೆ ಬಿಡಿ ಅದು. ಆಮೇಲೆ ಬ್ಯಾಟ್ರಿ ಒಂದು ಬೇಕಾದ್ರೆ ಎಕ್ಸ್ಚೇಂಜ್ ಅಲ್ಲಿ ಚೇಂಜ್ ಮಾಡ್ಬಿಟ್ರೆ ಆಗ್ಬಿಡ್ತದೆ ಅಷ್ಟೇ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹ್ಮ್ ಹ್ಮ್ ಸರ್, ನಾನು ಇವಾಗ ninety five, final ninety five ಹೇಳ್ತಾ ಇದ್ದೀನಿ.
ಫೈನಲ್?
ಹಾ ಹಾ.
ತೊಂಬತ್ತೈದು ಸಾವಿರ ಫೈನಲ್ ಇದು?
ಹೌದೌದು.
ಲೆವೆನ್ ಟ್ವೆಲ್ ಮಾಡಲು, ಓನರ್ ಎಷ್ಟು ಅಂದರೆ?
Second owner.
Second owner ಆಗಿದ್ದಾರೆ.
ಹಾ.
ಲೊಕೇಶನ್ ಯಾವುದು, ಬೆಂಗಳೂರು ಹೆಬ್ಬಾಳ ಅಲ್ಲ?
ಹೌದು ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ
ನಾಗವಾರ ಅಂತ ಹಾಕೊಳ್ಳಿ, ನಾಗವಾರ, ನಾಗವಾರ.
ನಾಗವಾರ.
ಹಾ ಹಾ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ತೊಂಬತ್ತೈದು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
ಹೌದು ಹಾ.
ತೊಂಬತ್ತೈದು ಸಾವಿರ ಅಲ್ಲ ಫೈನಲ್ ಹೇಳಿದ್ದು?
ಹೌದು ಹೌದು sir.
Okay okay thank you ಅಣ್ಣ.
ಓಕೆ ಸರ್, ನಿಮ್ ಕಡೆಯಿಂದ ಬಂದ್ರೆ ನೋಡಿ ಸರ್, ಲಾಸ್ಟ್ ಫೈನಲ್ ನೈಂಟಿ ಮಾಡ್ಸೋಣ ಬಿಡಿ ಬೇಕಾದ್ರೆ.
ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಬಿಡ್ತೀರಾ?
ಹಾ ಹಾ ಹಾ.
ಒಂದು ತೊಂಬತ್ತು ಸಾವಿರ ಫೈನಲ್ ಆಗುತ್ತೆ.
ಹಾ, ಫೈನಲ್ ಆಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಕಮ್ಮಿ ಮಾಡಿ.
ನನಗೂ ಅದು ಮಾ- ಗಾಡಿ ಕೊಡಕ್ಕೆ ಮ- ಗಾಡಿ ಕೊಡಕ್ಕೆ ಮನಸ್ಸು ಇರ್ತಾ ಇಲ್ಲ, ಅದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಸೇಲ್ ಮಾಡ್ತಾ ಇದೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ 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 ಹಾ.